Hi friends, good morning, welcome back to my channel. ಇವತ್ತು ಮಾರ್ನಿಂಗು ಮಕ್ಕಳನ್ನೆಲ್ಲ ಬ್ರೇಕ್ಫಾಸ್ಟ್ ಮಾಡಿ ಸೊ ಎಲ್ಲ ರೆಡಿಯಾಗಿ ಸ್ಕೂಲ್ಗೆ ಹೋದರು. ಇವತ್ತು ಯೋಗ ಡೇ ಇದೆ. ಸೊ ಹಾಗಾಗಿ ಇವತ್ತು ಯೋಗ ಡ್ರೆಸ್ ಹಾಕ್ಕೊಂಡು white shirt, white T shirt ಮತ್ತು ಬ್ಲ್ಯಾಕ್ ಟ್ರ್ಯಾಕ್ ಪ್ಯಾಂಟ್ ಹಾಕ್ಕೊಂಡು, ಸೊ ಇವತ್ತು ಯೋಗ ಡೇ ಅಲ್ವಾ, ಸೆಲೆಬ್ರೇಷನ್ ಮಾಡೋದಕ್ಕೆ, ಯೋಗ ಮಾಡೋದಕ್ಕೆ ಸ್ಕೂಲ್ಗೆ ಹೋಗಿದ್ದಾರೆ. ಸೊ ಇವತ್ತು ನಾನು ಮಕ್ಕಳಿಗೆ ಎಲ್ಲ ಕಾಳುಗಳನ್ನ ಹಾಕಿ ದೋಸೆ ಮಾಡಿಕೊಟ್ಟಿದ್ದೆ. ಸೊ ರಾತ್ರಿನೇ ಕಾಳುಗಳು, ಹೆಸರು ಕಾಳು, ತೊಗರಿ ಕಾಳು, ಮತ್ತು ತೊಗರಿ ಬೇಳೆ, ಉದ್ದಿನ ಬೇಳೆ, ಕಡಲೆಕಾಳು ಮತ್ತು ಮೆಂತ್ಯ, ಸ್ವಲ್ಪ ಒಂದು ಇಡೀ ಅಕ್ಕಿ ಎಲ್ಲನೂ ಹಾಕಿಬಿಟ್ಟು ನೆನೆಸಿಟ್ಟಿದ್ದೆ ರಾತ್ರಿನೇ. ಬೆಳಗ್ಗೆ ಎದ್ದ ತಕ್ಷಣ ರುಬ್ಬಿಟ್ಟು ಸ್ವಲ್ಪ ಅವಲಕ್ಕಿ ಹಾಕಿ ರುಬ್ಬಿಟ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಸೊ ಅದು ದೋಸೆ ಮಾಡಿದ್ದೀನಿ. ಕಾಳುಗಳದ್ದು ದೋಸೆ ತುಂಬ ಚೆನ್ನಾಗಾಗಿದೆ. ಸೊ ತುಂಬ ಟೇಸ್ಟಿಯಾಗಿದೆ. ಅದಕ್ಕೆ ಕಾಯಿ ಚಟ್ನಿ ಮಾಡಿದ್ದೆ, ತುಂಬ ಚೆನ್ನಾಗಾಗಿದೆ. ಸೊ ನಿಮ್ಗೆ ತೋರಿಸ್ತೀನಿ ಹೇಗೆ ಬರುತ್ತೆ ದೋಸೆ ಅಂತ. ತುಂಬ ಗರಿಗರಿಯಾಗಿ ಕಲರ್ಫುಲ್ಲಾಗಿ ಬರುತ್ತೆ ದೋಸೆ. ಸ್ವಲ್ಪ ಗ್ರೀನ್ ಇರುತ್ತೆ, ಯಾಕಂದರೆ ಹೆಸರು ಕಾಳು ಹಾಕಿದ್ದೀವಲ್ಲ, ಸೊ ಹಾಗಾಗಿ ಗ್ರೀನ್ ಇರುತ್ತೆ. ಪ್ರೋಟೀನ್ ರಿಚ್ ಇರುವಂತಹ ದೋಸೆ ಇದು. ಎಲ್ಲ ಕಾಳುಗಳನ್ನ ಹಾಕಿ ಮಾಡಿರುವಂಥದ್ದು. ಮಕ್ಕಳಿಗೆ ಬೆಳಗ್ಗೆನೇ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮಕ್ಕಳು ಸ್ವಲ್ಪ ಈ ಥರ ಇದೆ ಕಲರು ಅಂತ ಅಂದ್ಬಿಟ್ಟು ನನ್ನ ಮಗಳಾಗಲೇ ನೋಡಿದ ತಕ್ಷಣ ಹೇಳ್ತಿದ್ಲು, ಕಲರ್ ಏನಮ್ಮ ಹಿಂಗಿದೆ ಅಂತ ಹೇಳಿ. ತಿಂದಾದಮೇಲೆ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ತಿನ್ಕೊಂಡು ಹೋದ್ಲು. ಸೊ ಮಕ್ಳಿಗೆ ಹಂಗೇನೆ ಒಂದೊಂದ್ಸಲಿ ಕಲರ್ ನೋಡ್ಬಿಟ್ಟು, ಏನು ನೀವು ನಾರ್ಮಲ್ ದೋಸೆ ಥರ ಇಲ್ವಲ್ಲ, ಸ್ವಲ್ಪ ಚೇಂಜಸ್ ಇದೆ ಕಲರು ಅಂತ ಹೇಳ್ಬಿಟ್ಟು <laughs> ತಿನ್ನೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಬಟ್ ತಿಂದಾದಮೇಲೆ ತುಂಬ ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಸೊ ಬಾಕ್ಸಿಗೆಲ್ಲ ತೊಗೊಂಡೋಗಿದ್ದಾರೆ. ಇಲ್ಲೇ ಬಿಸಿ ಬಿಸಿ ದೋಸೆ ಅಲ್ವಾ, ಹಾಕ್ಕೊಟ್ಟೆ, ತಿಂದರು. ಸೊ ಬನ್ನಿ ಹೇಗಿದೆ ದೋಸೆ, ಹೇಗಾಯಿತು ಅಂತ ತೋರಿಸ್ತೀನಿ.
ನೋಡಿ, ಎಲ್ಲ ರೀತಿ ಕಾಳುಗಳನ್ನು ರಾತ್ರಿ ನೆನೆಸಿಟ್ಟಿದ್ದೆ. ಈಗ ನಾನು ಬೆಳಗ್ಗೆ ಈಗ ಗ್ರೈಂಡ್ ಮಾಡೋದಕ್ಕೆ ಅಂತ ಎಲ್ಲ ನೀರೆಲ್ಲ ಸೋರಿಸ್ಕೊಂಡು ಈಗ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅವಲಕ್ಕಿನೂ ಮಿಕ್ಸ್ ಮಾಡಿಕೊಂಡು ಈಗ ಗ್ರೈಂಡ್ ಮಾಡ್ಕೊತೀನಿ. ಸೊ ಜಾಸ್ತಿ ತೆಳು ಮಾಡ್ಕೊಳ್ಳೋದು ಬೇಡ, ಗಟ್ಟಿಗೆ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ರುಬ್ಬಾದ್ಮೇಲೆ ಈ ರೀತಿ ಆಗುತ್ತೆ. ಸೊ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಎದ್ದ ತಕ್ಷಣ ರುಬ್ಬಿಟ್ರೆ ಒಂದು ಅರ್ಧ ಗಂಟೆ ನಾವೆಲ್ಲ ಕೆಲಸ ಮಾಡಿಕೊಂಡು ಲಾಸ್ಟಲ್ಲಿ ದೋಸೆ ಹಾಕೋವರೆಗೂ ಸೊ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು. ಜಾಸ್ತಿ ತೆಳು ಆದರೆ ಅಷ್ಟು ಚೆನ್ನಾಗಿ ಬರಲ್ವ, ಗಟ್ಟಿಗೆ ಈ ಥರ ಗಟ್ಟಿ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ತುಂಬ ಟೇಸ್ಟಿಯಾಗಿತ್ತು ದೋಸೆ ಅಂತೂ, ನಮಗಂತೂ ಸಖತ್ ಇಷ್ಟ ಆಯಿತು ಕಾಯಿ ಚಟ್ನಿ ಜೊತೆಗೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ತುಂಬ ಒಳ್ಳೆಯದು.
ನಾವಿವತ್ತು ಬಂದಿರುವಂಥದ್ದು ಕಲ್ಪತರು ಆರ್ಗ್ಯಾನಿಕ್ ಅಂತ ಹೇಳಿ. ಸೊ ಇಲ್ಲಿ ಸ್ವಲ್ಪ ಸಿರಿಧಾನ್ಯಗಳು ಬೇಕಾಗಿತ್ತು ಮಾಲ್ಟ್ ಪೌಡ್ರಿಗೆ, ಹಾಗಾಗಿ ಬಂದೆ. ಸೊ ನೋಡೋಣ, ನೋಡಿ ಇಲ್ಲೆಲ್ಲ ಫುಲ್ ಆರ್ಗ್ಯಾನಿಕ್ ಇದೆ. ಕಡಲೆಕಾಯಿ ಎಣ್ಣೆನೂ ಮಾಡಿಕೊಡ್ತಾರಂತೆ, ತ್ರೀ ಹಂಡ್ರೆಡ್ ರುಪೀಸ್ ಲೀಟರ್ ಅಂತ ಹೇಳಿ. ಸೊ ಪಾತ್ರೆಗಳೆಲ್ಲ ಇದೆ, ಮಣ್ಣಿನ ಮಡಕೆಗಳು, ಬಾಣಲಿ ಆಗಿರ್ಬೋದು, ಎಲ್ಲ ಅಡುಗೆ ಮಾಡೋವಂಥ ಐಟಮು, ಜಗ್ಗು ಮಗ್ಗು ಎಲ್ಲ ಇದೆ. ನೋಡಿ ಇಲ್ಲಿ ಚೆನ್ನಾಗಿದೆ. ಥರದ್ದು ಇಷ್ಟ, ಬಟ್ ಮಾಡೋದಕ್ಕೆ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಬಾಣಲಿ ಎಲ್ಲ ಇದೆ, ಕೆಳಗಡೆ ಲಿಡ್, ತುಳಸಿ ಗಿಡ, ಕೆಳಗಡೆ ಪಾತ್ರೆ ಎಲ್ಲ ಇದೆ.
ಎಲ್ಲ ಜವೆ, ಗೋಧಿ, ರವೆ, ಎಲ್ಲ ಕಾಳುಗಳು, ಎಲ್ಲ ಐಟಮ್ಸ್ಗಳು ಫುಲ್ ಈ ಥರ ಇದೆ ಅಂಗಡಿ ಇದು. ಇದಿರುವಂಥದ್ದು ಭಾರತ್ ನಗರ್ ಫಸ್ಟ್ ಫೇಸಲ್ಲಿ. ಚೆನ್ನಾಗಿದೆ. ನಾನು ಈ ಥರದ್ದು ಹುಡುಕ್ತಾ ಇದ್ದೆ, ಬಟ್ ಇಷ್ಟು ದೊಡ್ಡ ದೊಡ್ಡ ಇದೆ, ಎಷ್ಟು ಅಂತ ಕೇಳೋಣ. ಚಿಕ್ಕದು ಕೆಳಗಡೆನೂ ಇದೆ ನೋಡಿ, ಇಲ್ಲಿ ಮಡಿಕೆಗಳೆಲ್ಲ ಇದ್ದಾವೆ.
Mommy, would you buy this?
ಬೇಡ, chocolates.
It is only thirty.
ಹಾಂ,
Mommy, please.
ಕೋಮೆಲ್ಲ ಮರದ್ದು, ಸೌಟ್ಗಳು ಅಷ್ಟೇ.
Hey, mom, mommy would not buy this.
ಚೆನ್ನಾಗಿದೆ. ಹಾಂ,
ಇದಕ್ಕಿಂತ ತೂಕ ಇರೋದು ಒಂದು ರೇಟು ನಿಮಗೆ ನೋಡಿ, ಇದೇ ಒಂದು ರೇಟ್. ಇದೊಂದು ಆರುನೂರು ಇರುತ್ತೆ.
ಏನದು ಇದ್ರದಾ? ಕಾಸ್ಟ್ ಐರನ್ದಾ?
ಕಬ್ಬಿಣದೆ.
ಕಾಸ್ಟ್ ಐರನ್.
ಹಾಂ, ಇದು ಕ್ಯಾಶ್ ಇರೋದು,
This.
ಹಾಂ
ಇದು ಕಾಸ್ಟ್ಲಿ. ಇದು ಸಾವಿರದ ನಾನ್ನೂರು. ಇದ್ರ ದೊಡ್ಡದು ಬರುತ್ತೆ, ಖಾಲಿಯಾಗಿದೆ ಬರುತ್ತೆ.
ಹಾಂ, ಸರಿ ಸರಿ.
ಅದು ದೊಡ್ಡದು ಒಂದೂವರೆ ಸಾವಿರ ಇರುತ್ತೆ, ಇದು ಸಾವಿರದ ಮುನ್ನೂರ ಐವತ್ತು.
This is nice. Small, it is so nice.
ಹ್ಞೂ ಹ್ಞೂ ಅಲ್ಲ, ಈ ಥರ ಮಡಿಕೆಗಳು
ಮಡಿಕೆಗಳು ಇರುತ್ತೆ ನೂರು, ನೂರೈವತ್ತು, ಇನ್ನೂರು ಮುನ್ನೂರು ಬರುತ್ತೆ ಮೇಡಮ್. ಇನ್ನೊಂದು ಮುಂದಿನ ವಾರ ಸ್ಟಾಕ್ ಬರುತ್ತೆ, ಬನ್ನಿ ಕೊಡ್ತೇನೆ.
ಹೌದಾ?
This is nice, no?
ಅದು ಒಗ್ಗರಣೆದಪ್ಪ.
This is this is nice, no?
ಒಗ್ಗರಣೆದಂತೆ ಬಿಡೋದು. ಹೊಂಗೆ ಆಯಿಲ್, ಕ್ಯಾಸ್ಟ್ರೋಲ್ ಆಯಿಲ್ ಎಲ್ಲ ಆರ್ಗ್ಯಾನಿಕ್ ಐಟಮ್ಸ್ಗಳೇ ಇದ್ದಾವೆ. ಫುಲ್ ಎಲ್ಲ ಆರ್ಗ್ಯಾನಿಕ್ಕು. ಧನಿಯಾ ಪುಡಿ, ಮೆಂತ್ಯ ಪುಡಿ, ಗೊಜ್ಜು ಪುಡಿ ಅಂತೆ, ಹುರ್ಗಡ್ಲೆ ಚಟ್ನಿ ಪುಡಿ, ಇಡ್ಲಿ ಚಿಲ್ಲಿ ಪುಡಿ ಎಲ್ಲ ಇದೆ. ಸೊ ಡಿಸ್ಕೌಂಟ್ ರೇಟ್ಗೂ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ನೋಡಿ ಇಲ್ಲೆಲ್ಲ ಇದ್ದಾವೆ. ಸೊ ಮೇಲೆ ಇದ್ದಾವೆ, ನೋಡಿಲ್ಲ ನಾನು. ಚೆನ್ನಾಗಿದೆ ಇದೆಲ್ಲ. ಕಡಲೆ ಕಡಲೆ ಬೀಜ ಒನ್ ಸೆವೆಂಟಿ ಫೈವ್
Chikki
ಅಲ್ಲಿ ಕೊಟ್ಟಿದ್ದೀನಿ. ತಗೋ ಇಲ್ಲಿ ಜೋಳ ತಗೋ, ಹಾಫ್ ಕೆ ಜಿದು, ಹಾಫ್ ಕೆ ಜಿ
ಅಮ್ಮ, that is not ಜೋಳ.
ಜೋಳ ಓನ್ಲಿ.
Jola, it is Jola.
ಕೆಂಪು ಅಕ್ಕಿ,
Eight fifty.
ಕೆಂಪಕ್ಕಿ ಇದೆಲ್ಲ. ಮೆಣಸಿನ್ಕಾಯಿ ಯಾವುದು ಪಿಂಕ್ ಸಾಲ್ಟ್ ಇದಾ?
ಇದು ಇದು ಅವೆಲ್ಲನೂ ಅಷ್ಟೆ, ಇವೆಲ್ಲನೂ ಅಷ್ಟೇ, ಅವೆಲ್ಲ ಕ್ರಿಸ್ಟಲ್ ಪಿಂಕ್ ಸಾಲ್ಟ್ಸ್ ಬೆಲ್ಲ
ಇದು ಇದು ಬೆಲ್ಲ ಆರ್ಗ್ಯಾನಿಕ್, ಇದು ಹಚ್ಚು ಬೆಲ್ಲ, ಇದೆಲ್ಲ ಪುಡಿ ಪುಡಿ ಇದೆ.
organic.
ಹ್ಞೂ jams
Here, see this. These are some berries.
ಅಮ್ಮ ಇಲ್ಲಿ.
No no.
ಇದೇನು ಶೈನಿಂಗ್ ಥರ ಐತಲ್ಲ, ಸಕ್ಕರೆನಾ? ಕೇಳ್ಕೊಂಬ ಅಂಕಲ್ನ. ಅಂಕಲ್ ಇದೇನು?
ಅಮ್ಮ, ಇದು ತಗೊಳ್ಳೋದ?
ಹ್ಞೂ, ನೀಲಗಿರಿ ಟೀ.
ಮಮ್ಮಿ, ಬಾಯಲ್ಲಿ ಇನ್ನೊಂದು ತೋರಿಸ್ತೀನಿ ನಿನಗೆ.
ಮೇಡಮ್, ಅದು ಬೇಡ ಸಕ್ಕರೆ, ಇದು ತಗೊಳ್ಳಿ ಸ್ವಲ್ಪ ನ್ಯಾಚುರಲ್ ಸಕ್ಕರೆಗೆ.
Mummy, brown sugar.
ಇದು ತಗೊಳ್ಳಿ, ಚೆನ್ನಾಗಿ ಬರ್ತದೆ.
ಹೌದಾ?
ಹ್ಞೂ, ಇದು ನೀವು ಎಲ್ಲದಕ್ಕೂ ಬಳಸ್ಬೋದು.
ಹ್ಞೂ ಹ್ಞೂ.
ಸ್ವೀಟಿಂದ ಹಿಡಿದು ಹಾಲಿನ ಕಾಫಿ ಟೀಗೆಲ್ಲ ನ್ಯಾಚುರಲ್ ಸಕ್ಕರೆ ಇದು.
ಕಲರ್ ಇದು ಬೆಲ್ಲ ಥರ ಸೆ ಇದೆಯಲ್ಲ, ಬೆಲ್ಲದ ಥರ.
ಹ್ಞೂ, ಇಲ್ಲ ಅದಾಗದೆ ಹೇಗೆ, ಅದು ಬ್ಲೀಚ್ ಆಗಿರಲ್ಲ.
ಹೌದಾ? ಎಷ್ಟಿದು ಕೆ ಜಿ
ಅದು ಒನ್ ಫಾರ್ಟಿ ಕೆ ಜಿನೇ ಒನ್ ಫಾರ್ಟಿ ಅದು.
ಇದು?
ಅದು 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 ಮಾಮೂಲಿ ಸಕ್ಕರೆ ಬೆಲ್ಲ ಹಾಕಿರೋದು ಬೇಡ ಅದು.
ಓ ಹೌದಾ?
ಕೆಲವ್ರು ಕೇಳ್ತಾರೆ ಅಂತ ಇಟ್ಟಿದ್ದೀವಿ ಅಷ್ಟೇ.
ಅದೇ ಶೈನಿಂಗ್ ಥರ ಇದೆಯಲ್ಲ, ಅದಕ್ಕೆ ಹೆಂಗೆ.
ಹೌದು, ಹಾಗೆ ಒಳ್ಳೆ ಶಾವಿಗೆ ಬೇಕು ಅಂದರೆ ಎಸ್ ಆರ್ ಕೆ ಶಾವಿಗೆ ಒಳ್ಳೆ ಉಪ್ಪಿಟ್ಟು ಥರ ಉಪಯೋಗ ಮಾಡೋದಕ್ಕೆ.
ಹಾಂ ಹಾಂ,
ಚಿಕ್ಕ ಪ್ರಮಾಣ ಟ್ರೈ ಮಾಡಿ ಮನೇಲೆ ತುಂಬ ಚೆನ್ನಾಗಿ ಬರುತ್ತೆ.
ಶಾವಿಗೆ ತಗೋತೀವಿ.
ವೆರಿ ಗುಡ್ ಶಾವಿಗೆ.
ಹ್ಞೂ
ಉಪ್ಪಿಟ್ಟು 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 ಮಾಡೋದಕ್ಕೆಲ್ಲ.
ಹ್ಞೂ ಹ್ಞೂ. ಇದೆಲ್ಲ ತಿಂಡಿಗಳು ಆರ್ಗ್ಯಾನಿಕ್, ಮನೆಯಲ್ಲೇ ಮಾಡಿರುವಂಥದ್ದು.
ಇದು ಚೆನ್ನಾಗಿರುತ್ತೆ ಅಲ್ವಾ?
ಇದು ತಗೊಂತ್ಯಾ?
ಕಡಲೆಪುರಿ ಉಂಡೆ, ಹಾಂ ಅದನ್ನು ತಗೊ ನೋಡೋಣ ಟ್ರೈ. ಇದೆಲ್ಲ ಹಪ್ಪಳ, ಸಂಡಿಗೆ. Natural Assam blended tea one ten. Malnad filter coffee, Chikmagalur cafe strong filter coffee. ನೋಡೋಣ, filter coffee, coffee traders Chikmagalur ಇದೆ.
ಮಮ್ಮಿ, ಇದು
ಇದೆಲ್ಲ
ಜಾಮ್ ಜಾಮ್.
ಇದು
ನೋಡಿ, ಈ ರೀತಿ ಎಲ್ಲನೂ ಡಿಸೈನ್ ಬರೆದಿದ್ದಾರೆ, ತುಂಬ ಚೆನ್ನಾಗಿದೆ. ತೊಳ ಇದೊಂದು ಕಾಫಿ ಪುಡಿ ನೋಡೋಣ. ಇದೆಲ್ಲ ಹಪ್ಪಳ, ಒಬ್ಬಟ್ಟು, ಸಂಡಿಗೆ, ಕಡಲೆಪುರಿ ಉಂಡೆ. ಇದು ವಾಲ್ನಟ್ ಕೊಡಿ. ವಾಲ್ನಟ್ ಇದೆಯಾ?
ಮೇಡಮ್ ಇಲ್ಲ, ನಾಳೆ ಬರುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಒಂದು ನಾಳೆ ಬೇಡ, ನಾಡ್ದು ಹೊಸ ಸ್ಟಾಕ್ ಬರುತ್ತೆ ಸ್ಟಾಕ್.
ನಾಳೆ ಬರುತ್ತೆ. ಓ ಸರಿ.
ಒಂದು ರೌಂಡು ಏನಾದರೂ ಒಂದು ಎರಡು ಬಿಟ್ಟು ಬನ್ನಿ, ತುಂಬ ಸ್ಟಾಕ್ ಬರ್ತದೆ.
ಹಾಂ,
ಮಕ್ಕಳಿಗೆ ಇದು ಕೊಡ್ಬೋದು, ಶುಗರ್ ಜಾಸ್ತಿ ಇರಲ್ಲ.
ಏನದು?
ಅಂದರೆ ಅಂದರೆ ನಟ್ಸ್ ಎಲ್ಲ ಡ್ರೈ ಫ್ರೂಟ್ಸ್.
ಹಾಂ ಹಾಂ,
ತಗೊಳ್ಳೋದ?
ಇಲ್ಲೊಂದು ಬನ್ನಿ, ಇದು ತೋರಿಸ್ತೀನಿ ತಗೊಳ್ಳಿ ಇಲ್ಲಿ.
ಉಂಡೆಗಳು ಇದೆಲ್ಲ, ಕಡಲೆ ಬೀಜ ಎಳ್ಳುಂಡೆ, ಇದೆಲ್ಲ ನಾರ್ಮಲ್ ಶಾಂಪೂಸ್ ಇದೆಲ್ಲ ಇದೆ. ಸೋಪು, ಶಾಂಪೂಸ್. ಇದಾ ಬೀಟ್ರೂಟ್ದು?
ಮೇಡಮ್ ನೈಂಟಿ ನೈನು ಹೇಳಿದ್ನಲ್ಲ, ಚಿಕ್ಕ ಮಕ್ಕಳಿಂದ ಯಾರು ಬೇಕಾದ್ರೂ ಹಾಕ್ಬೋದು.
ಹ್ಞೂ ಹ್ಞೂ ನೋಡಿ, beetroot lip balm.
ಅಮ್ಮ,
Beetroot, lip ಬಾದಾಮಿ.
ಅಮ್ಮ, ನೋಡು, ಇದನ್ನ ಕೊಡ್ತವ್ರೆ.
ಅಮ್ಮ, ಇಲ್ಲ.
ಇಕ್ಕು ಎಲ್ಲ.
ಚೆನ್ನಾಗಿ ಬರಬೇಕು. ಬೆವರು ಬೆವರು ಬ್ಯಾಡ ಸ್ಮೆಲ್ ಬರಬಾರ್ದು.
ಹ್ಞೂ ಹ್ಞೂ
ಹ್ಞೂ ಅಂದಿದ್ಯಾ?
ಇದೆಲ್ಲ ಏನು ಕಷಾಯ?
ಅದು ಶಾಂಪು ಮೇಡಮ್. ಹೇರ್ ನಿಮಗೆ ಹೇರ್ ಕಪ್ಪಾಗಬೇಕು ಅಂದರೆ ಕೆಳಗಡೆ ಆಯಿಲ್ ಇಟ್ಟಿದ್ದೀರಲ್ಲ, ತಗೊಳ್ಳಿ.
ಆರ್ಗ್ಯಾನಿಕ್ ಇದಾ?
ಹಾಂ, ಹೇರ್ ಕಪ್ಪಾಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಚೆನ್ನಾಗಿ ಬರುತ್ತೆ.
ಹಾಂ,
Let me take us.
ಇದೊಂದು ಸೇಮ್
ಶಾಂಪೂನಾ? ಏನು ಹೇರ್ ಫಾಲ್ ಆಗಲ್ವಾ?
ಇಲ್ಲ, ನಿಮ್ಮದು.
ನೋಡಿ, ಇದೆಲ್ಲ ಕಡಲೆಕಾಯಿ ಎಣ್ಣೆ ಅಂತೆ, ಹರಳೆಣ್ಣೆ, ಕಡಲೆಕಾಯಿ ಎಣ್ಣೆ ಬಾಟಲ್ ಇದೆ, ರೆಡಿ ಮಾಡಿದ್ದಾರೆ ಅವರನ್ನೇ.
ಗಾಣದಲ್ಲಿ ಮಾಡೋವಂಥದ್ದು ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಹರಳೆಣ್ಣೆ ಎಲ್ಲನೂ.
ಸೂರ್ಯಕಾಂತಿ.
ಆಯಿಲ್ ಅಂದ್ರೆ ಇದು ಕಳ್ಳ ಅಡಿಗೆಗಾದ್ರೆ ಕಡಲೆಕಾಯಿ ಎಣ್ಣೆ ಬಳಸಿ.
ಹಾಂ.
ಇಲ್ಲಿ ಪೇಂಟಿಂಗ್ಸ್ ಮಾಡಿದಾರಲ್ಲ, ತುಂಬ ಇಷ್ಟ ಆಯಿತು ನನಗೆ. ಸೊ ಈ ವ್ಲಾಗ್ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳಿ ಮಾಡಿದ್ದಂಥದ್ದು. ಸೊ ಎಲ್ಲ ಆರ್ಗ್ಯಾನಿಕ್ ಐಟಮ್ಸ್ ಇರುವಂಥದ್ದು, ಪ್ಯೂರು.